ಸರ್, ನಾವು ತಿಮ್ಮಯ್ಯನಹಳ್ಳಿಯವರು. ನಾವು finance, ನಮ್ಮ ತಾಯಿ finance ತೊಗೊಂಡಿದ್ರು. ಸಿಕ್ಕಾಪಟ್ಟೆ ಒಂದು ವಾರದ ತಗೊಂಡು ಹದಿನೈದು ತಗೊಂಡು ಟಾರ್ಚರ್ ಕೊಟ್ಟಾಕ್ಬಿಟ್ರು. ಸಿಕ್ಕಾಪಟ್ಟೆ ಬಂದು ಸಿಕ್ಕಾಪಟ್ಟೆ ಬರೋದು, ಬೈಯೋದು, ಹೋಗೋದು, ಆಮೇಲೆ ಸ್ವತಃ ಮಾ ಸಾಲ ಮನ್ನಾ ಆಯ್ತದೆ ಅಂತ ಹೇಳೋದು, ಹಂಗೆಲ್ಲ ಟಾರ್ಚರ್ ಕೊಟ್ಬಿಟ್ಟವ್ರೆ. ನಾನು ಎರಡು ದಿನ ನಮಗೆ ಸುಮ್ಮನೆ ಆಸ್ತಿ ದುಡ್ಡು ಇಸ್ಕೊರುವ ಅಂತ ಹೋಗಿದ್ದೆ. ನಮ್ಮ ತಾಯಿಲೆಲ್ಲ ಎಲ್ಲೆಲ್ಲ ಕೇಳೋರೆ, ಎಲ್ಲೂ ದುಡ್ಡು ಉಡ್ಲಿಲ್ಲ ನಮ್ಮ ತಾಯಿಗೆ. ಅವ್ರು ದುಡ್ಡು ಉಡ್ದಿರ ಏನು ಮಾಡವ್ರೆ, ನೇ ಸ ಆಶೀರ್ವಾದ ಬಂದು ಬೈತಾನೆ ಅಂದ್ಬಿಟ್ಟು, ಆಶೀರ್ವಾದ ಕಂಪ್ನಿ ಬಂದು ಬೈತಾನೆ ಅಂದ್ಬಿಟ್ಟು ಹಿಂದಕ್ಕೆ ಹೋಗಿ ನೇಣಾಕಬಿಟ್ಟವ್ರು ಸರ್.
ಎಲ್ಲಿ ಹಣ ಹಾಕೊಂಡಿದ್ರ?
ನಮ್ಮ ಮನೆ ಹಿಂದೆ ಸರ್, ಮನೆ ಹಿಂದೆ ಹಾಕ್ಬಿಟ್ಟವ್ರೆ ಸರ್.
ಎಷ್ಟು ತಗೊಂಡಿದ್ರು finance ಹಣ?
finance ಒಂದು ಹತ್ತು ಸಂಘದಲ್ಲಿ ತೊಗೊಂಡಿದ್ರು ಸರ್, ಸಂಸಾರಕ್ಕೋಸ್ಕರ ತೊಗೊಂಡಿದ್ರು ಸರ್ ಸಾಲ.
ಒಟ್ಟಾರೆ ಎಷ್ಟಿತ್ತು ಸಾಲ?
ಸಾಲ ಒಂದು ಹೆಚ್ಚಿನ ಒಂದು ನಾಲ್ಕು ಲಕ್ಷ ಮೂರು ಲಕ್ಷ ಐತೆ ಸರ್ ಸಾಲ.
ನಿಮ್ಮ ಹತ್ರ ಏನಾದ್ರು ಹೇಳ್ಕೊಂಡಿದ್ರಾ?
ನಮ್ಮ ಹತ್ರ ಅದೇ ನೀನು ಎಲ್ಲಿದ್ದೀಯಪ್ಪ, ಬರ್ತಾ ಇದೀಯಾ ಬರ್ತಾ ಇದೀಯಾ ಅಂದರು. ಅದಕ್ಕೆ ನಾನು ಎಲ್ಲೆಲ್ಲ ಕೇಳಿದೆ ಕಣಪ್ಪ, ದುಡ್ಡು ಉಡ್ಲಿಲ್ಲ, ಇದು ಬಂದು ನಿಮ್ಗೆ ಸಿಕ್ಕಾಪಟ್ಟೆ. ನಾನು ಇದ್ದಾಗ ಹಿಂಸೆ ಕೊಟ್ಟರು ಬಂದೆ ಅಲ್ಲಿ ಹದಿನೈದು ತಗೊಂಡನೇ. ನಾನು ಹಂಗೆ ಹಿಂಗೆ ಮೇನ್ ಮೇಲೆ ಕಳಿಸ್ತೇನೆ, ನಾಳೆ ಕಟ್ತೀನಿ ನಾಳೆ ಕಟ್ತೀನಿ ಅಂತ ಕಳಿಸ್ತಾ ಇದ್ದೆ. ಆಮೇಲೆ ನಾನು ದುಡ್ಡು ಇಸ್ಕೊಡುವ ಅಂತ ನಾನು ಹಂಗೆ ಎರಡು ದಿನ ಎಲ್ಲ ಹೊಂಟೋಗ್ಬಿಟ್ಟೆ ನಾನು. ಅಷ್ಟರಿಗೆ ನಮ್ಮ ತಾಯಿ ಅಲ್ಲೆಲ್ಲ ಓಡಾಡಿ ಎಲ್ಲೂ ಸಿಕ್ಕಲಿಲ್ಲ. ಚನ್ನಪಟ್ಟಣದಿಂದ ನಡ್ಕೊಂಬಂದಾರೆ ಸರ್. ಎಲ್ಲಿ ಇವರು ಸಿಕ್ಕಾಪಟ್ಟೆ ಬಂದು ಟಾರ್ಚರ್ ಕೊಟ್ಬಿಟ್ಟಾರೆ ಸರ್ ಇವರು. ಒಂದು ನಿಮಿಷ ಇರ್ತೀರ ಸರ್. ಬೆಳಗ್ಗೆ ಹೊತ್ತು ಆರು ಗಂಟೆಗೆ ಬರೋದು, ಮತ್ತು ಏಳು ಗಂಟೆಗೆ ಬರೋದು. ಅದು ಏಳು ಗಂಟೆ ಬಂದು ಯಾಕೆ ಮತ್ತೆ ಅವತ್ತೆ ನಿಮ್ಮ ಕೈ ಕಟ್ಟಕ್ಕಾಗ್ತದೆ ಮೇಲೆ ಹಂಗೆ ಹಂಗೆ ಅಂತ ಬಾಯಿಗೆ ಬಂದಂಗೆ ಬೈಯೋದು ಸರ್. ಇಲ್ಲ ಒಂದು ಎರಡು ಒಂದು ಗಂಟೆ ಕೊಡ್ತೀನಿ, ಎರಡು ಗಂಟೆ ಆಗದೆ ಕಣಮ್ಮ ಇಲ್ಲ ಕಟ್ಟ ಅಂತ ಹೇಳೋದು. ಹದಿನೈದು ಸಂಘದವರೆಲ್ಲ ಆ ಥರ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟು ನಮ್ಮ ತಾಯಿ ಮನೆಯಿಂದ ಸುತ್ತೋಗ್ಬಿಟ್ರು ಸರ್, ಮಾನ ಮರ್ಯಾದೆಗೋಸ್ಕರ.
ಈ ಘಟನೆ ಅವ್ರ ಮಗ ಇರಲಿಲ್ಲ ಊರಲ್ಲಿ. ಆ ಮಗ ಇಲ್ಲದೆ ಇರೋ ಟೈಮಲ್ಲಿ ಆ ಫೈನಾನ್ಸ್ನವ್ರು ಹೋಗಿ ಅವ್ರ ಮನೆ ತಗೋ ಆ ಅಮ್ಮನಿಗೆ ತುಂಬ ಟಾರ್ಚರ್ ಕೊಟ್ಟವ್ರೆ. ಆ ಅಮ್ಮ ಸ್ವಾಭಿಮಾನಕ್ಕೋಸ್ಕರ ಎದುರ್ಕೊಂಡು ನೇಣು ಹಾಕೊಂಬಿಟ್ಟವ್ರೆ ಸರ್.
ಏನ್ ಹೇಳ್ತೀರಿ ಈ ಥರ ಮೈಕ್ರೋ finance ಬಗ್ಗೆ?
ಈ ಥರ ಅವರು ಬಂದು ತೊಂದರೆ ಕೊಡೋದು, ಮತ್ತು ಅವರು finance ಕೊಡೋದ್ರಲ್ಲಿ ತಪ್ಪೇನಿಲ್ಲ, ಕೊಡಲಿ. ಅವರ ಆದಾಯ ನೋಡಿ, ಅವ್ರ ಮೂಲ ನೋಡಿ, ಅವ್ರು ಏನು ಕಟ್ತಾರೆ, ಅವ್ರು ಯಾವ ಕೆಪಾಸಿಟಿಲಿ ಇರ್ತಾರೆ ಅದೆಲ್ಲ ನೋಡಿ ಕೊಡಬೇಕು. ಸುಮ್ಮನೆ ಆಧಾರ್ ಕಾರ್ಡ್ ಇಸ್ಕೊಳ್ಳೋದು, ಆ ಆಧಾರ್ ಕಾರ್ಡ್ ಇಸ್ಕೊಂಡು ಕೊಟ್ಬಿಟ್ಟು ಸಾಲ ಕೊಡೋದು, ಅವರ ಸಂಪಾದನೆ ಅವ್ರು ತಿನ್ನೋಕ್ಕೆ ಇಟ್ಕೋದಿಲ್ಲ, ಕೂಲಿ ಮಾಡ್ಕೊಂಡಿರ್ತಾರೆ. ಅವರು ಮಕ್ಕಳು ವಿದ್ಯಾಭ್ಯಾಸಕ್ಕೆ ಅದಕ್ಕೆ ಇದಕ್ಕೆ ಏನಕ್ಕೂ ಸಾಲ್ತಾ ಇಲ್ಲ. ಇವರೆಲ್ಲ ಖಾಸಗಿ ಫೈನಾನ್ಸ್ನವರೆಲ್ಲ ಈಗ ಈ ಥರ ಮಾಡಿ ಸಾಮಾನ್ಯ ಜನರುಗಳಿಗೆ ಭಾರಿ ತೊಂದರೆ ಆಯ್ತಾ ಇದೆ. ಬಡವ್ರು ಬಗ್ಗರು ಬದುಕಕ್ಕಾಯ್ತಾ ಇಲ್ಲ. ಅದರಿಂದ ನಾವು ರಾಜ್ಯ ಸರ್ಕಾರಕ್ಕೆ ಏನು ಹೇಳೋದು ಅಂದರೆ, ಈ ಥರ ಫೈನಾನ್ಸ್ನವ್ರಿಗೆಲ್ಲ ಕಡಿವಾಣ ಹಾಕಬೇಕು. ಎಲ್ಲ ಅವರ ಆದಾಯ, ಅವರ ಮೂಲ, ಅವ್ರು ಏನೈತೆ ಅದು ನೋಡಿ ಸಾಲ ಕೊಡಬೇಕು. ಸುಮ್ಮ ಸುಮ್ಮನೆ ಸಾಲ ಕೊಟ್ಟು ಈ ಥರ ಒಂದು ಪ್ರಾಣ ಹಾನಿ ಆಗೋ ಥರ ಮಾಡಬಾರ್ದು ಅಂತ ನಾನು ಕೇಳ್ಕೊತೇನೆ ಸರ್. ಇದ್ರ ಬಗ್ಗೆ ನಮ್ಮ ಕ್ಷೇತ್ರದ ಶಾಸಕರು ಶಾಸಕರು ಮತ್ತು ನಮ್ಮ ನಿಖಿಲ್ kumarswamy ಅವರು, kumarswamy ಅವರು ಎಲ್ಲ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಆ ಸಾಮಾನ್ಯ ಜನರ ಕಷ್ಟನ ಅರಿಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್ ಅವ್ರಿಗೆ. Thank you sir.
ನಿಮ್ಮ ಹೆಸರು?
ನನ್ನ ಹೆಸರು ಚಿನ್ಗಿರಿಗೌಡ ಅಂತ.